ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ ಬಸವಣ್ಣನೇ ಪರಮ ಬಂಧುವಿನಗೆ ವಸುದೀಶ ಕಪಿಲಿಸಿದ್ದ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನು ಈ ನೃಂದ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಇವತ್ತಿನ ದಿನ ಪರಮ ದಾಸೋಹಿ ಚಿತ್ತರಗಿ ಶ್ರೀ ವಿಜಯ ಮಹಂತ ಶಿವಯೋಗಿಗಳವರ ಹಾಗೆ ಡಾಕ್ಟರ್ ಮಹಂತಪ್ಪಗಳವರ ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ಈ ಒಂದು ಪ್ರವಚನ ಕಾರ್ಯಕ್ರಮ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ಮಾತೃ ಸ್ವರೂಪಿಗಳು ಕರುಣಾಮಯಿಗಳು ಆಗಿರ್ತಕ್ಕಂಥ ಗುರುಮಾನ್ ತಪ್ಪುಗಳವರ ಪವಿತ್ರ ಶರಣಾರ್ವಳಲ್ಲಿ ನಮಸ್ಕರಿಸುತ್ತ ಬಸವ ತತ್ವದ ಈ ನಾಡಿನ ಜನರು ಅನೇಕ ಬಸವತತ್ವದ ದಿಗ್ಗಜರನ್ನು ಇವತ್ತಿನ ದಿನ ನಾವೊಂದಿಷ್ಟು ಕಳ್ಕೊಂಡಿದ್ದೇವೆ ಆ ಒಂದು ದುಃಖದಲ್ಲಿದ್ದೇವೆ ಆ ಪೂಜ್ಯರನ್ನು ಇವತ್ತು ನಾವು ಗುರುಮಾನ್ ತಪ್ಪುಗಳಲ್ಲಿ ಕಾಣೋಣ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ಬಸವಣ್ಣನವರು ಬರೋದ್ಕಿಂತ ಪೂರ್ವದಲ್ಲಿ ಈ ಸಮಾಜದಲ್ಲಿ ಅನೇಕ ರೀತಿಯ ತಾರತಮ್ಯಗಳಿದ್ವು ಭೇದ ಭಾವಗಳಿದ್ದರು ಭಕ್ತರ ಕಂಡರೆ ಬೋಳಪ್ಪಿರಯ್ಯ ಸವಣರ ಕಂಡರೆ ಬತ್ತಲೆಯಪ್ಪಿರಯ್ಯ ಹಾರವರ ಕಂಡರೆ ಹರಿನಾಮವೆನ್ನಿರಯ್ಯ ಅವರವರ ಕಂಡರೆ ಅವರವರಂತೆ ಒಂದು ಸ್ಥಿರತೆ ಇರಲಿಲ್ಲ ದೇವರ ಧರ್ಮದ ಬಗ್ಗೆ ಸರಿಯಾದ ಜನಗಳಲ್ಲಿ ಆ ಒಂದು ಗೊತ್ತಿಲ್ಲದೆ ಇರತಕ್ಕಂಥ ಕಾಲ ಅಷ್ಟೇ ಅಲ್ಲದೆ ಸಮಾಜದಲ್ಲಿ ಅನೇಕ ರೀತಿಯ ತಾರತಮ್ಯಗಳು ಭೇದ ಭಾವಗಳು ನೆಲ ನೆಲದಲ್ಲಿ ಸ್ಪೃಶಾಸ್ಪೃಶ್ಯತೆ ಅವಯವಗಳಲ್ಲಿ ಸ್ಪೃಶಾಸ್ಪೃಶ್ಯತೆ ಕಾಲ ಕಾಲದಲ್ಲಿ ಭೇದ ಭಾವ ಜಲ ಜಲದಲ್ಲಿ ಭೇದ ಭಾವ ಧಾನ್ಯ ಧಾನ್ಯದಲ್ಲಿ ಭೇದ ಭಾವ ಶಕುನ ಅಪಶಕುನ ದೇವರನ್ನ ನಿಜವಾದ ದೇವರನ್ನು ಸರಿಯಾಗಿ ತಿಳ್ಕೊಳ್ಳದೆ ಭಗವಂತನ ಹೆಸರಿನಲ್ಲಿ ಅನೇಕ ರೀತಿಯ ಮೂಢನಂಬಿಕೆ ಕಂದಾಚಾರಗಳು ಇದನ್ನೆಲ್ಲ ಕಂಡು ಬಸವಣ್ಣನವರಿಗೆ ಅನ್ನಿಸ್ತದೆ ಈ ಜನ ಮಾಡ್ತಕ್ಕಂಥ ಈ ಮೂಢನಂಬಿಕೆಗಳನ್ನು ಅಳೆಯುತ್ತ ಅಳೆಯುತ್ತಾ ಬಳಲುವರಲ್ಲದೆ ಕೊಳಗ ಬಳಲುವುದೇ ನಡೆಯುತ್ತ ನಡೆಯುತ್ತಾ ಬಳಲುವರಲ್ಲದೆ ಬಟ್ಟೆ ಬಳಲುವುದೇ ನಿಜವ ನರಿಯದ ಭಕ್ತ ಬಳಲುವನಲ್ಲದೆ ಲಿಂಗ ಬಳಲುವುದೇ ನಿಜವಾದ ಭಕ್ತ ಭಗವಂತನನ್ನು ತಿಳ್ಕೊಳ್ಳದೆ ಇಂಥ ಮೂಢನಂಬಿಕೆಗಳನ್ನು ಮಾಡ್ತಾ ಮಾಡ್ತಾ ಅವರ ಸಮಯವನ್ನು ವ್ಯರ್ಥವಾಗಿ ಕಾಲ ಕಳೀತಿದ್ದಂಥ ಕಾಲ ಇನ್ನು ದೇವರು ಧರ್ಮ ಅಂದರೆ ಎಲ್ಲರ ಸ್ವತ್ತಾಗಿರಲಿಲ್ಲ ಕೇವಲ ಕೆಲವರ ಸ್ವತ್ತಾಗಿತ್ತು ಬಸವಣ್ಣನಕ್ಕಿನ ಪೂರ್ವದಲ್ಲಿ ಈ ಸಮಾಜದಲ್ಲಿ ಲ್ಯಾಡರ್ ಟೈಪ್ ಆಫ್ ಸೊಸೈಟಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಅನ್ನುವಂಥ ಶ್ರೇಣೀಕೃತ ಸಮಾಜ ಅದರಲ್ಲಿ ಹಸ್ಪುರುಷರು ಅವರಿಗಂತೂ ದೇವರ ಧರ್ಮ ಈ ವಿಚಾರದಿಂದ ಅವರು ದೂರನೇ ಉಳಿಬೇಕು ಉತ್ತಮ ಜಾತಿಯವರ ಕೇರಿಗೆ ಅವರು ಕೆಲವು ಬಾರಿ ಮಾತ್ರ ಹೋಗಬೇಕಾಗಿತ್ತು ಯಾರ್ದಾರು ಮನೆಯಲ್ಲಿ ಒಂದು ಕರು ಆಕಳ ಇಂಥವೇನಾದರೂ ಸತ್ತಾಗ ಆಮೇಲೆ ಯಾರ್ದಾರು ಮನೆಯಲ್ಲಿ ಒಂದಿಷ್ಟು ಮಲ ಬರುವಂಥ ಒಂದು ಇದು ಇತ್ತು ನಿಮಗೆ ಅಂತಹ ಸಂದರ್ಭಗಳಲ್ಲಿ ಮಾತ್ರ ಆ ಕೇರಿಗೆ ಅವರು ಹೋಗುವಂಥ ಒಂದು ಅವಕಾಶ ಇತ್ತು ಅವರು ಹೋಗುವಂಥ ಸಂದರ್ಭದಲ್ಲಿ ಹಿಂದ್ಗಡೆ ಒಂದು ಅವರು ಹೆಜ್ಜೆ ಮೂಡಿಸಿ ಬರುವಂಗಿಲ್ಲ ಅವರು ಕೇರಿಯಲ್ಲಿ ಅವರು ಹೆಜ್ಜೆ ಮೂಡಿಸಿ ಬರುವಂಗಿಲ್ಲ ಆಮೇಲೆ ಯಾವಾಗ ಹೋಗ್ಬೇಕಾಗಿತ್ತು ಅಂದರೆ ಅವರು ನೆರಳು ಭೂಮಿ ಮೇಲೆ ಬೀಳಬಾರದು ಮಠಮಠ ಮಧ್ಯಾಹ್ನ ನೆರಳು ಬೀಳದೇ ಇರತಕ್ಕಂಥ ಸಮಯದಲ್ಲಿ ಆ ಕೇರಿಗೆ ಅವರು ಹೋಗಬೇಕಾಗ್ತಿತ್ತು ಆಮೇಲೆ ಏನಾದರೂ ಹೆಜ್ಜೆ ಮೂಡಿಸಿ ಹೋಗಿದ್ರು ಅಂದರೆ ಅವರಿಗೆ ಪನಿಷ್ಮೆಂಟ್ ಕಾದಿರ್ತಿತ್ತು ಅದಕ್ಕೆ ಅವ್ರು ಏನು ಮಾಡ್ತಿದ್ರು ಅಂದ್ರೆ ಹಿಂದೆ ಸೊಂಟಕ್ಕೊಂದು ಮುಳ್ಳಂಥದ್ದು ಒಂದು ಕಟ್ಟಿಗೆ ಅಂಥದ್ದು ಅಥವಾ ಒಂದು ಪೊರಕೆ ಅಂತದನ್ನ ಕಟ್ಕೊಂಡು ಹೋಗ್ಬೇಕಾಗಿತ್ತು ಅವರು ಇಟ್ಟ ಹೆಜ್ಜೆಗಳನ್ನು ಹಿಂದಿಂದ ಅದು ಅಳಕಸ್ತಾನೆ ಬರಬೇಕಾಗಿತ್ತು ಈಗ ಅವರು ಅಲ್ಲಿ ತುಂಬಿ ಮಲ ತುಂಬಿರ್ತಕ್ಕಂಥದನ್ನ ಎಲ್ಲಾದರೂ ತುಂಬಿ ಎತ್ತಿ ಚೆಲ್ಲುವಂಥ ಸಂದರ್ಭದಲ್ಲಿ ಏನಾದರೂ ವಾಸನೆ ಬಂತು ಅವರಿಗೆ ಉಗುಳಬೇಕು ಅಂತ ಅನಿಸ್ತು ಅಂದ್ರೆ ಅಲ್ಲಿ ಇಲ್ಲಿ ಅವರು ಉಗುಳುವಂಗಿಲ್ಲ ಮುಂದೊಂದು ಕತ್ತಿ ಕುಡಿಕೆ ಕಟ್ಕೊಂಡು ಹೋಗ್ಬೇಕಾಗಿತ್ತು ಅದರಲ್ಲಿ ಉಗುಳಬೇಕಾಗಿತ್ತು ಇಂಥ ಅನೇಕ ಅವರನ್ನು ಅತ್ಯಂತ ನಿಕೃಷ್ಟವಾಗಿ ಕಂಡಿದ್ದರು ದೇವ್ರ ಧರ್ಮ ಅಂತೂ ಅವರಿಗೆ ಅವರು ಕೇಳಿದರೆ ಕಿವಿ ಕಾಯ್ದಾ ಸೀಸ ಹಾಕ್ತಿದ್ರು ಕಣ್ಣಿಂದ ನೋಡಿದರೆ ಕಣ್ಣನ್ನು ಕೀಳಿಸ್ತಿದ್ರು ನಾಲ್ಗೆಯಿಂದ ಉಚ್ಚಾರ ಮಾಡಿದ್ರೆ ನಾಲ್ಗೆಯನ್ನು ಇದ್ರು ಇಷ್ಟು ಕ್ರೂರ ಪದ್ಧತಿ ಇದ್ದಂಥ ಒಂದು ಕಾಲ ಆ ಕಾಲದಲ್ಲಿ ಬಸವಣ್ಣನವರು ಉದಯ ಆಗ್ತದೆ ಹರಿಯರ ಮಹಾಕವಿ ಬರೀತಾನೆ ಒಂದು ಇದರಲ್ಲಿ ಒಂದು ಸರಿ ಹೀಗೆ ಒಂದು ಸತ್ತ ಕರುವನ್ನು ಒಯ್ಬೇಕು ಅಂತೇಳಿ ಒಬ್ಬ ಸುಮಾರು ಏಳೆಂಟು ವರ್ಷದ ಸಣ್ಣ ಬಾಲಕ ಹುಡುಗ ಉತ್ತಮ ಜಾತಿಯವರ ಕೇರಿಗೆ ಬಂದಿರ್ತಾನೆ ಯಾರದೋ ಮನೆಯಲ್ಲಿ ಯಜ್ಞ ಹೋಮ ನಡೆದಿರುತ್ತೆ ಅವನಿಗೆ ನಾನು ನೋಡಿದರೆ ಇಂಥ ಶಿಕ್ಷೆಗಳು ಕಾದಿದೆ ಅನ್ನೋ ಪ್ರಜ್ಞೆನೂ ಕೂಡ ಆ ಹುಡುಗನಿಗೆ ಇರಲಿಲ್ಲ ಅವನಿಗೆ ಆ ಮಂತ್ರ ಹೇಳೋದು ಒಂದಿಷ್ಟು ಹಿಂಪನ್ನಿಸ್ತದೆ ಕಿವಿಗೆ ಹಿತ ಅನಿಸುತ್ತೆ ಅದಕ್ಕಮ್ಮ ಏನು ಮಾಡ್ದ ಅಂದರೆ ಒಂದು ಚೂರು ಬಗ್ಗಿ ಏನ್ ನಡೆದದೆ ಅಂತ ನೋಡ್ದ ಅವನು ನೋಡಿದ್ದೇ ತಡ ಅಲ್ಲಿರ್ತಕ್ಕಂಥ ಪೂಜಾರಿಗಳು ನೋಡಿದ್ರು ಅಯ್ಯೋ ಅಯ್ಯೋ ನಮ್ಮ ಪೂಜೆ ಎಲ್ಲ ಮೈಲಿಗೆ ಆಗೋಗ್ಬಿಡ್ತು ಈಗ ಅವನು ನೋಡಿದ್ದಕ್ಕೆ ಅವನ ಕಣ್ಣನ್ನು ಕೀಳಿಸ್ಬೇಕು ನಾವು ಮಂತ್ರ ಹೇಳಿದ್ದನ್ನು ಕೇಳ್ದ ಅವನು ಅದಕ್ಕೆ ಅವನ ಕಿವಿಗೆ ಕಾಯ್ದ ಸೀಸ ಹಾಕಬೇಕು ಎಲ್ಲರೂ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿದ್ರು ಅವನಿಗೆ ಶಿಕ್ಷೆ ಕೊಡಲೇಬೇಕು ಈ ವಿಚಾರ ದಲಿತ ಕೇರಿಗೆ ಗೊತ್ತಾಯಿತು ಆ ಹುಡುಗನ ತಂದೆ ತಾಯಿ ಬಂದು ಗೋಗರದು ಕೇಳ್ಕೊತಾರೆ ನನ್ನ ಮಗ ಬೇಕು ಅಂತ ತಪ್ಪು ಮಾಡಿಲ್ಲ ತಿಳಿದ ತಪ್ಪು ಮಾಡಿಲ್ಲ ಅವನು ತಿಳಿದೇ ತಪ್ಪು ಮಾಡಿದ್ದಾನೆ ದಯಮಾಡಿ ಇನ್ನೊಂದು ಸರಿ ಇಂಥ ಅನಾಹುತ ಆಗೋದಾಗೆ ನಾವು ನೋಡ್ಕೊಳ್ತೀವಿ ಅವನಿಗೆ ಬುದ್ಧಿವಾದ ಹೇಳ್ತೀವಿ ದಯಮಾಡಿ ಇದೊಂದು ಸರಿ ಕ್ಷಮಿಸ್ಬಿಡ್ರಿ ನನ್ನ ಮಗನ ಅಂತ ಹೇಳಿದರೆ ಅವರು ಅದನ್ನು ಕೇಳಲಿಕ್ಕೆ ರೆಡಿ ಇರಲಿಲ್ಲ ನಾವು ಹೀಗೆ ಬಿಟ್ಟರೆ ಇವತ್ತು ಈ ತಪ್ಪು ಮಾಡಿದಿರಿ ನಾಳೆ ಇನ್ನೊಂದು ತಪ್ಪು ಮಾಡ್ತೀರಿ ಹಾಗಾಗಿ ನಾವು ಅವರಿಗೆ ಶಿಕ್ಷೆ ಕೊಡಲೇಬೇಕು ಅಂತೇಳಿ ಎಲ್ಲರೂ ಗಲಾಟೆ ಮಾಡ್ತಾ ಇರ್ತಾರೆ ಆ ಸಂದರ್ಭದಲ್ಲಿ ಒಂದಿಷ್ಟು ಮಾದರಸ ಆ ಅಗ್ರಹಾರದ ಪ್ರಮುಖನಾಗಿದ್ದ ಬಸವಣ್ಣನವರ ತಂದೆ ಅಗ್ರಹಾರದ ಪ್ರಮುಖನಾಗಿದ್ದ ಆತನ ಹೆಂಡತಿ ಮಾದಲಾಂಬಿಕಾ ತುಂಬ ಗರ್ಭಿಣಿ ಆಕೆ ಎರಗೆಗೆ ಅಂತ ತೌರ್ಮನೆಗೆ ಹೋಗಿದ್ಲು ಅಂತ ಒಂದು ಸಂದರ್ಭದಲ್ಲಿ ಇನ್ನೇನು ಆ ಬಾಲಕನಿಗೆ ಶಿಕ್ಷೆಯನ್ನು ಕೊಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಮಾದರಸನ ಒಬ್ಬ ಆಳು ಮಗ ಓಡಿ ಬಂದು ಹೇಳ್ದ ಮಾದರಸರೇ ಮಾದರಸವರಿಗೆ ತಮಗೆ ಪುತ್ರೋತ್ಸವ ಆಗಿದೆ ಗಂಡು ಮಗು ಹುಟ್ಟಿದೆ ಎದ್ದು ನಿಂತು ಮಾದರಸರು ಹೇಳ್ತಾರೆ ನನಗೆ ಅನೇಕ ವರ್ಷಗಳ ಬಯಕೆ ಇತ್ತು ಗಂಡು ಮಗು ಬೇಕು ಅಂತಕ್ಕಂಥದ್ದು ಇವತ್ತಿನ ದಿನ ನನಗೆ ಗಂಡು ಮಗು ಹುಟ್ಟಿದೆ ಇಂತಹ ಗಂಡು ಮಗು ಹುಟ್ಟಿದಂಥ ಸಂದರ್ಭದಲ್ಲಿ ನಾನು ಈ ಬಾಲಕನಿಗೆ ಶಿಕ್ಷೆಯನ್ನು ಕೊಡೋದಿಲ್ಲ ನನ್ನ ಮಗ ಹುಟ್ಟಿದ ಒಂದು ಕಾರಣದಿಂದ ನಾನು ಅವನಿಗೆ ಜೀವದಾನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ ಹೇಳಿದ ತಕ್ಷಣ ಆ ದಲಿತ ಬಾಲಕನ ತಂದೆ ಎದ್ದು ಹೇಳ್ತಾನೆ ಪುಣ್ಯಾತ್ಮ ನೀ ಹುಟ್ಟುತ್ತಿದ್ದ ಹಾಗೆ ಬಹುಶಃ ದಲಿತರ ಉದ್ದಾರಕ್ಕೆ ಹುಟ್ಟಿದೆಯೇನೋ ಅನ್ನೋ ರೀತಿಯಲ್ಲಿ ಹುಟ್ಟುತ್ತಿದ್ದ ಹಾಗೆ ಒಬ್ಬ ದಲಿತನ ಬಾಲಕನ ನೀನು ಜೀವವನ್ನು ಶಿಕ್ಷೆಯನ್ನು ತಪ್ಪಿಸಿದೆಯ ನೀನು ಚಿರಕಾಲ ಬಾಳು ಅಂತ ಹೇಳ್ತಾನೆ ಅಂತಕ್ಕಂಥದ್ದನ್ನು ಹರಿಹರ ಬರೀತಾನೆ ಅಂದರೆ ಹುಟ್ಟುತ್ತಿದ್ದ ಹಾಗೆ ಬಸವಣ್ಣನವರು ಈ ಸಮಾಜದಲ್ಲಿ ಅನೇಕ ಏನೊಂದು ಶೋಷಣೆಗಳು ನೆಲ ನೆಲದಲ್ಲಿ ಸ್ಪೃಶಾಸ್ಪೃಶ್ಯತೆ ಇತ್ತು ನಮ್ಮೂರ ನೆಲ ಅಂದ್ರೆ ಕೀಳು ಕಾಶಿ ಕೇದಾರ ಗೋಕರ್ಣ ನೆಲ ಅಂದರೆ ಶ್ರೇಷ್ಠ ನಿಮ್ಮ ಇಳಕಲ್ ನೆಲ ಸೃಷ್ಟಿ ಮಾಡಿದವರು ಯಾರು ಕಾಶಿ ಕೇದಾರ ಗೋಕರ್ಣ ಈ ನೆಲಗಳನ್ನು ಸೃಷ್ಟಿ ಮಾಡಿದವರು ಯಾರು ಎರಡನ್ನೂ ಮಾಡಿದ ಅವನೇ ಎಂದಾಗ ಇದು ಹೆಂಗೆ ಕೀಳಾಗ್ತದೆ ಅದು ಹೆಂಗೆ ಶ್ರೇಷ್ಠ ಆಗ್ತದೆ ನಾವೇನೋ ಇಲ್ಲೆಲ್ಲ ಪಾಪ ಮಾಡಿ ಈ ಪಾಪ ಕಳ್ಕೊಳ್ಳಿಕ್ಕೆ ಕಾಶಿ ಕೇದಾರ ಗೋಕರ್ಣ ಅಂತ ಹುಡ್ಕೊಂಡು ಹೋಗ್ತೀವಿ ಹಾಗಾದ್ರೆ ಕಾಶಿಯಲ್ಲಿ ಪಾಪ ಮಾಡಿದವ್ರು ಹೋಗ್ಬೇಕು ನಮ್ಮೂರು ನೆಲ ಅಂದ್ರೆ ಕೀಳು ಇನ್ನೊಂದೂರು ನೆಲ ಅಂದ್ರೆ ಶ್ರೇಷ್ಠ ಅಂತೇಳಿ ಇನ್ನೊಬ್ರಿಗೆ ಅನ್ಯಾಯ ಮಾಡಿ ಮೋಸ ಮಾಡಿ ವಂಚನೆ ಮಾಡಿ ಒಬ್ಬರ ಮನವನ್ನೂ ಇಸಿ ಒಬ್ಬರ ಮನವ ಗಾತವ ಮಾಡಿ ಗಂಗೆಯಲ್ಲಿ ಮುಳುಗಿದೊಡೆಯನ್ನಾಗುವುದಯ್ಯ ಒಬ್ಬರ ಮನವ ನೋಯಿಸದವನೇ ಒಬ್ಬರ ಮನವ ಘಾತವ ಮಾಡದವನೇ ಪರಮ ಪಾವನ ನೋಡ ಇನ್ನೊಬ್ರಿಗೆ ಅನ್ಯಾಯ ಮೋಸ ವಂಚನೆಗಳನ್ನು ಮಾಡಿ ನೀವು ಯಾವ ತೀರ್ಥ ಕ್ಷೇತ್ರದಲ್ಲಿ ಮುಳುಗಿದ್ರು ಯಾವ ದೇವರ ದರ್ಶನ ತಗೊಂಡ್ರು ಪ್ರಯೋಜನ ಇಲ್ಲ ನಿತ್ಯ ನೀರಲ್ಲಿ ಮುಳುಗಿದೊಡೆ ಹತ್ತಿದೊಡೆ ಸ್ವರ್ಗಕ್ಕೆ ಎತ್ತಿ ಜನ್ಮವನ್ನು ಜಲದೊಳಿಪ್ಪ ಕಪ್ಪೆ ಮೀನು ಹತ್ತದೇಕೆಂದ ಸರ್ವಜ್ಞ ನೀವು ಯಾವತ್ತೋ ಹೋಗಿ ಒಂದು ದಿನ ನೀರಿನಲ್ಲಿ ಮುಳುಗಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅನ್ನೋದಾದರೆ ಸರ್ವಜ್ಞ ಹೇಳ್ತಾನೆ ಆ ಸ್ವರ್ಗದಲ್ಲಿ ಕಪ್ಪೆ ಮೀನು ಮೊಸಳೆ ತಿಮಿಂಗ್ಲ ಇವೆ ಜಾಸ್ತಿ ಇರ್ಬೇಕಂತ ನಾವು ಯಾಕ್ರಿ ನೀವು ಯಾವತ್ತಾರ ಒಂದು ದಿನ ಹೋಗಿ ಮುಳುಗ್ತೀರಾ ಅಲ್ಲೇ ಅಲ್ಲೇ ಉಟ್ತಾವ ಅಲ್ಲೇ ಬೆಳಿತಾವ ಅಲ್ಲೇ ಸಾಯ್ತವಂಗರವೇ ಜಾಸ್ತಿ ಇರ್ಬೋದೇನು ಮೀಪರೆ ಪೋಪರೆ ಪಾಪವೇನದು ಕೆಸರೇ ಸರ್ವಜ್ಞ ಕೇಳ್ತಾನೆ ಮೀಪರೆ ಪೋಪರೆ ಪಾಪವೇನದು ಕೆಸರೇ ನೀರಿನಲ್ಲಿ ಮುಳುಗಿದರೆ ನಿನ್ನ ಪಾಪ ಹೋಗ್ಲಿಕ್ಕೆ ಅದೇನು ಮೈ ಮೇಲೆ ಅಂಟಿರೋ ಕೆಸರೇನು ಅಂತ ಕೇಳ್ತಾನ ನೀವು ನೀರಿನಲ್ಲಿ ಮುಳುಗಿದರೆ ಏನು ಹೋಗಬಹುದು ಮೈಮೇಲಿನ ಹೊಲಸು ಹೋಗಬಹುದು ಮೈಮೇಲಿನ ಕೊಳೆ ಹೋಗಬಹುದು ನೀವು ಮಾಡಿರೋ ಪಾಪ ಏನಾದರೂ ಮೈ ಮೇಲೆ ಅಂಟಿರುತ್ತಾ ಮೀಪರೆ ಪೋಪರೆ ಪಾಪವೇನದು ಕೆಸರೇ ಮೀಪರೆ ಮೈ ಮಲ ಪೋಪುವುದಲ್ಲದೆ ಮೈಮೇಲಿನ ಹೊಲಸು ಹೋಗಬಹುದು ಆದರೆ ನೀವು ಮಾಡಿರೋ ಪಾಪ ಹೋಗ್ಲಿಕ್ಕೆ ಮೈ ಮೇಲೆ ಅಂಟಿರೋ ಹೊಲಸಲ್ಲ ನೀವು ಯಾರಿಗೆ ತಪ್ಪು ಮಾಡಿದಿರಿ ಯಾರಿಗೆ ತೊಂದರೆ ಕೊಟ್ಟಿರಿ ಯಾರಿಗೆ ನೋವು ಮಾಡಿದಿರಿ ನೀವು ಹೋಗಿ ಕ್ಷಮೆ ಕೇಳಿರಿ ಅದರಿಂದ ಅವರಿಗೆ ತೃಪ್ತಿ ಪಡಿಸ್ಲಿಕ್ಕೆ ಪ್ರಯತ್ನ ಪಡ್ರಿ ಅದನ್ನು ಬಿಟ್ಟು ಎಲ್ಲೋ ಮೋಸ ವಂಚನೆ ಮಾಡಿ ಇನ್ನೆಲ್ಲೋ ಹೋಗಿ ಆ ಪಾಪ ಕಳ್ಕೊಳ್ಳಿಕ್ಕೆ ಹೋದ್ರೆ ಒಂದು ಊರಾಗೋ ಬಜ್ಜಿ ಇದ್ಲು ಮಂಗಮ್ಮಜ್ಜಿ ಅಂತ ಅಕ್ಕಿ ಏನೋ ಹುಡುಕ್ತಿದ್ಲು ಪಕ್ಕದ ಮನೆ ಒಬ್ಬ ಹುಡುಗಿ ಬಂದ್ಲು ಅಜ್ಜಿ ಹತ್ರಕ್ಕೆ ಅಜ್ಜಿ ಹುಡುಕೋದನ್ನು ನೋಡಿ ಅಜ್ಜಿ ಏನು ಹುಡುಕ್ತಾ ಇದ್ದಿ ಅಂತ ಕೇಳಿದ್ಲು ನಾನು ಇವತ್ತು ಹತ್ತಿ ಬಿಡ್ಸಕ್ಕೆ ಹೋಗಿದ್ದೆ ಸೀರೆ ಅರ್ದಿತ್ತು ಒಲಿಬೇಕಾಗಿತ್ತು ಸೂಜಿ ಹುಡುಕ್ತಾ ಇದ್ದೀನಿ ಅನ್ಲಾಕಿ ಪಕ್ಕದ ಮನೆ ಹುಡುಗಿ ಏನಂದ್ಲು ಅಜ್ಜಿ ಹಿಂಗೆ ಕತ್ಲ ಹು ಹುಡು ಹಿಡ್ ಸಿಗಲ್ಲ ಬೆಳಕ ಹುಡುಕು ಅನ್ಲಾಕಿ ಕತ್ಲ ಹುಡುಕಿರು ಸಿಗಲ್ಲ ಬೆಳಕ ಹುಡುಕು ಈಕಿ ಏನು ಮಾಡಿದ್ಲು ಅಂದ್ರೆ ಈ ಮುನ್ಸಿಪಾಲ್ಟಿ ಅವರು ಬೀದಿ ಲೈಟ್ ಹಾಕಿದ್ರಲ್ಲ ಅದ್ರ ಕೆಳಗೆ ಬಂದು ಹುಡುಕಕ್ಕೆ ಶುರು ಮಾಡಿದ್ಲು ಯಾರೋ ದಾರಿಲಿ ಒಬ್ಬರು ಹುಡುಗ ಹೊಂಟಿದ್ದ ಅಜ್ಜಿ ಹುಡುಕೋದನ್ನು ನೋಡ್ದೆ ಇವ ವಿಚಾರ ಮಾಡ್ದ ಪಾಪ ಮುದುಕಿಗೆ ಏನೋ ಹುಡುಕ್ತದಲ್ಲ ಏನೋ ಕಳ್ಕೊಂಡಿರಬೇಕು ಹತ್ತಿರ ಬಂದು ಕೇಳ್ದ ಅಜ್ಜಿ ಏನು ಹುಡುಕ್ತಾ ಇದ್ದೀ ಅಪ್ಪ ಸೂಜಿ ಹುಡುಕ್ತಾ ಇದ್ದೀನಿ ಎಲ್ಲಿ ಕಳ್ಕೊಂಡಿ ನಮ್ಮ ಮನೆಯಾಗ ಕಳ್ಕೊಂಡಿನಿ ಅಂದ್ಲಕ್ಕೆ ಎಲ್ಲಿ ಕಳ್ಕೊಂಡಿ ಅಂದರೆ ನಮ್ಮನೆಯಾಗ ಕಳ್ಕೊಂಡಿ ಮತ್ತೆ ಇಲ್ಲೇ ಹುಡುಕ್ತಾ ಇದ್ದಿ ನಮ್ಮನೆ ಪಕ್ಕದವಳು ಹೇಳಿದ್ಲು ಕತ್ಲಾಗ ಹುಡ್ಕಿರು ಸಿಗಲ್ಲ ಬೆಳಕ ಹುಡುಕು ನಮ್ಮನೆ ಕತ್ಲಿದೆ ಸೂಜಿ ಎಲ್ಲಿ ಸಿಗುತ್ತೆ ಕಳ್ಕೊಂಡಲ್ಲಿ ಹುಡ್ಕಿರ ಸಿಗ್ತದೆ ಮನೆಯ ಕಳ್ಕೊಂಡು ಮುನ್ಸಿಪಾಲ್ಟಿಯವರು ಬೀದಿ ಲೈಟ್ ಹಾಕಿ ಅದ್ರ ಕೆಳಗೆ ಹುಡ್ಕೆಕ್ ಹೋದಂಗೆ ಉಳ್ಳವರು ಶಿವಾಲಯವ ಮಾಡುವರು ನಾನೇ ಏನು ಮಾಡಲಿ ಬಡವನಯ್ಯ ಯಾರೋ ಪುಣ್ಯಾತ್ಮರು ಹಣ ಇದ್ದವರು ದೇವಸ್ಥಾನಗಳ ಕಟ್ಟಿದಾರ ಪಾಪ ಮಾಡಿರೋದು ಎಲ್ಲಿ ನೀವು ಯಾವುದೋ ಗುಡಿಗುಂಡಾರದಲ್ಲಿ ಪಾಪ ಕಳ್ಕೊಂಡು ಇದ್ದ ಜಾಗದಲ್ಲಿ ಪಶ್ಚಾತ್ತಾಪದಿಂದ ಕಳ್ಕೊಬೇಕೆ ವಿನಃ ಅಲ್ಲೋಗಿ ಇಂಥ ನೆಲ ನೆಲದಲ್ಲಿ ನಮ್ಮೂರು ನೆಲ ಇನ್ನೊಂದೂರು ನೆಲ ನೀವೇನು ಇಲ್ಲೆಲ್ಲ ಪಾಪ ಮಾಡಿ ನಿಮ್ಮ ಪಾಪ ಕಳ್ಕೊಳ್ಳಿಕ್ಕೆ ಕಾಶಿ ದಾರಕ್ಕೆ ಅಲ್ಲಿ ನಿಮಗಿಂತ ಜಾಸ್ತಿ ಪಾಪ ನಡೀತಾವ ಆ ಜಾಗಗಳಲ್ಲಿ ನಿಮ್ಮ ಇಳುಕಲ್ಲಲ್ಲಿ ಏನು ಪಾಪಗಳು ನಡೀತವೆ ಅದಕ್ಕಿಂತ ಜಾಸ್ತಿ ನಡೀತವು ದೇವರು ಧರ್ಮದ ಹೆಸರಿನಲ್ಲಿ ಸುಲಿಗೆ ಮೋಸ ವಂಚನೆಗಳು ಇಷ್ಟು ಬುದ್ಧಿವಂತರು ಇವತ್ತವರು ಪೂಜಾರಿಗಳು ಅಂದರೆ ನೀವೇನಾದರೂ ಒಂದಿಷ್ಟು ಅವ್ರು ನಿಮ್ಮ ಮನೆಗೆ ನೀವೇನಾದರೂ ಇಂಥ ಪೂಜೆ ಮಾಡಬೇಕು ಅಂತ ಏನಾದರೂ ಕೇಳಕ್ಕೋದ್ರೆ ಆಮೇಲೆ ಇಂಥ ಪೂಜೆ ಮಾಡುವಂಥವ್ರು ಹೇಳ್ತಾರೆ ನಿಮಗೆ ಆಮೇಲೆ ನೀವೇ ಕೇಳ್ತೀರಿ ಏನೇನು ಬೇಕು ಪೂಜೆಗೆ ಸಾಮಾನು ಅಂತ ನೀವು ಬರೋದಿನ ಏನೇನು ಬೇಕು ರೀ ಪೂಜಾರಿಗಳೇ ಸಾಮಾನು ಅವನ ಮನೆಗೆ ಹೋಗಿ ಹೆಂಡತಿ ಕೇಳ್ತಾನೆ ಏನೇನು ಮುಗಿದದ್ ಮನೆಗೆ ಅಂತ ಆಕೆ ಸಾಸಿವೆ ಜೀರಿಗೆ ಉಪ್ಪು ಖಾರ ಮುಗಿದದೆ ಅಂತ ಹೇಳಿದ್ರು ಅದನ್ನ ತಗೊಂಬಂದು ನಿಮಗೆ ಲಿಸ್ಟ್ ಕೊಡ್ತಾನೆ ಇದೆಲ್ಲ ಬೇಕು ಪೂಜೆಗೆ ಅಂತ ಇಷ್ಟು ದೇವರ ಧರ್ಮದ ಹೆಸರಿನಲ್ಲಿ ಸುಲಿಗೆ ಮೋಸಗಳನ್ನು ಮಾಡೋದನ್ನ ಕಲ್ತಿದ್ದೀವಿ ಅದನ್ನು ಬಸವಣ್ಣನವರು ಬಿಡಿಸಿದ್ರು ಭಗವಂತ ಇರೋದು ಕಲ್ಲು ದೇವರು ದೇವರಲ್ಲ ಮಣ್ಣು ದೇವರು ದೇವರಲ್ಲ ಕಂಚು ಹಿತ್ತಾಣೆ ಕಾಶಿ ಕೇದಾರ ಗೋಕರ್ಣ ದೇವರು ದೇವರಲ್ಲ ತನ್ನ ತಾನಾರಂದರಿದೆಡೆ ತಾನೇ ದೇವರು ನಮ್ಮಲ್ಲೇ ಇರ್ತಕ್ಕಂಥ ಭಗವಂತನನ್ನು ಸತ್ಯವನ್ನು ಕಂಡುಕೊಳ್ಳದೆ ಒಳಗಡೆ ಹುಡುಕ್ತಕ್ಕಂಥದ್ದು ದೇವರು ಧರ್ಮ ಎಲ್ಲೋ ಹುಡುಕೊಂಡು ಹೋಗ್ತಕ್ಕಂಥದ್ದಲ್ಲ ಹಾಗಾಗಿ ಬಸವಣ್ಣನವರು ಈ ನೆಲ ನೆಲದಲ್ಲಿರ್ತಕ್ಕಂಥ ಸ್ಪೃಶಾ ಸ್ಪೃರ್ಶತೆಯನ್ನು ಅವಯವಗಳಲ್ಲಿ ಸ್ಪೃಶತೆ ಇತ್ತು ಎಡಗೈ ಅಂದರೆ ಕೀಳು ಬಲಗೈ ಅಂದರೆ ಶ್ರೇಷ್ಠ ಎಡಗಾಲು ಅಂದರೂ ಕೀಳು ಬಲಗಾಲು ಅಂದರೆ ಶ್ರೇಷ್ಠ ಕಾಲು ಅಂದ್ರೆ ಕೀಳು ತಲೆ ಅಂದರೆ ಶ್ರೇಷ್ಠ ಅಜ್ಜರ ಹತ್ರ ಸಣ್ಣ ತಿಳುವಳಿಕೆ ಇರಲ್ ಮಕ್ಳಿಗಿನ್ನೂ ನಿಮ್ಮ ಮೊಮ್ಮಕ್ಕಳು ಸಣ್ಣ ಸಣ್ಣ ಇರ್ತವೆ ಪಾಪ ಅಜ್ಜರು ಕಲ್ಸಕ್ಕೆರೆ ಪ್ರಸಾದ ಅಂತ ಕೊಡ್ತಿರ್ತಾರೆ ಕೊಡುವಾಗ ಮಗುಗೆಲ್ಲರೂ ಗೊತ್ತಾಗದೆ ಬಂದು ಎಡಗೈ ಕೇಳಿದರೆ ಏಯ್ ಥೂ ಆ ಎಡಗೈಯಿಂದ ಇಸ್ಕೋಬಾರ್ದು ಬಲಗೈಯಾಗಿ ಇಸ್ಕೋಬೇಕು ಅಂತ ಮಗುಗೆ ನಾವೇನು ಮಾಡ್ತೀವಿ ಅದು ಖುಷಿಯಿಂದ ಇಸ್ಕೊಳ್ತಿರ್ತದೆ ಎಡಗೈ ಎಡಗಾಲು ಕೀಳು ಅಂದರೆ ಹಂಗಿರುತ್ತೆ ಅದನ್ನು ಕೀಳಾಗಿದ್ದನ್ನ ಇಟ್ಕೋಬೇಕು ಯಾಕೆ ನಮ್ಮ ಹತ್ರ ಯಾವ ಕೈಯನ್ನು ನೀವು ಕೀಳು ಅಂತ ಕರಿತಾ ಬಂದ್ರಿ ಅದೇ ಕೈಯನ್ನು ಬಸವಣ್ಣನವರು ಲಿಂಗದ ಗದ್ದಿಗೆ ಮಾಡಿದರು ಯಾವ ಕೈಯಾಗಿ ಲಿಂಗ ಇಟ್ಕೊಂಡು ಪೂಜೆ ಮಾಡ್ತೀರಿ ಎಡಗೈಯಾಗವುದಿಲ್ಲ ಲಿಂಗದ ಗದ್ದಿಗೆ ಆಗಿರ್ತಕ್ಕಂಥ ಕೈ ಕೀಳಂಗಾಗ್ಲಿಕ್ಕೆ ಸಾಧ್ಯ ಎಡಗಾಲು ಅಂದ್ರೆ ಕೀಳು ಬಲಗಾಲು ಅಂದ್ರೆ ಶ್ರೇಷ್ಠ ಹೊಸದಾಗಿ ಮದುವೆ ಮಾಡಿಕೊಂಡು ಹುಡುಗಿರು ಮನೆ ಗಂಡನ ಮನೆಗೆ ಬರ್ತಿರ್ತಾವ ಈ ಹುಡುಗನ ಅಕ್ಕ ಇರ್ತಾರಲ್ಲ ಭಾರಿ ಡೇಂಜರ್ ಅವರು ಅಕ್ಕಿ ಎಡಗಾಲು ಇಡ್ತಾಳು ಬಲಗಾಲು ಇಡ್ತಾಳೋ ಅಂತ ನೋಡ್ತಿರ್ತಾರೆ ಅಕಸ್ಮಾತ್ ಅಕ್ಕಿ ಎಲ್ಲಾದರೂ ಮರತ್ತು ಹೊಸದಾಗಿ ಮನೆಗೆ ಬರ್ತಿರ್ತಾಳೆ ಅಕ್ಕಿದ ಅನೇಕ ರೀತಿಯ ಆಲೋಚನೆಗಳು ಆ ಆಲೋಚನೆಯಲ್ಲಿ ಮೈ ಮರೆತು ಎಡಗಾಲಿಟ್ಟು ಬರಬೇಕು ಎಡಗಾಲಿಟ್ಟಿದು ಮನೆಗೆ ಏನಾದರೂ ಒಂದು ಕೆಟ್ಟದ್ದಾಗಬೇಕು ಮುಗಿತಕ್ಕಿನ್ನ ಸಾಯೋ ತನಕ ಕೂಗ್ತಾರ ಅಕ್ಕಿ ಮನೆಗೆ ಎಡಗಾಲಿಟ್ಟು ಬಂದಲು ಬಾರದು ಬಪ್ಪದು ಬಪ್ಪದು ತಪ್ಪದು ಅದಕ್ಕೆ ಯಾರು ಎಡಗಾಲು ಕಾರಣ ಅಲ್ಲ ಯಾರು ಬಲಗಾಲು ಕಾರಣ ಅಲ್ಲ ಇವೆಲ್ಲ ಇದ್ದರೆ ಇವನ್ನೆಲ್ಲ ಏನು ನೀವು ಶಕುನ ಅಪಶಕುನ ಕಾಲ ಯಮಗಂಡಕ್ಕ ಕಾಲ ಇಂಥವೆಲ್ಲ ನೋಡ್ತಿರಲ್ಲ ನಿಮಗಷ್ಟೇ ಹಿಂದೂಗಳಿಗೆ ಅಷ್ಟೇ ಹಾಕದ ಬಾವು ಮುಸಲ್ಮಾನರಿಗೆ ಹಾಕಿಲ್ಲ ಕ್ರಿಶ್ಚಿಯನ್ಗೆ ಹಾಕಿಲ್ಲ ಇದ್ರೆ ಎಲ್ಲರಿಗೂ ಅನ್ವಯ ಆಗಬೇಕಲ್ಲ ಈಗ ಒಬ್ಬನಿಗೆ ಯಾರ ತಲೆನೋವು ಬಂದದ ಎಂಥ ಒಂದು ಸಾರಿಡಾನೋ ಅನಾಸಿನ ಯಾವುದೋ ಒಂದು ಗುಳಿಗೆ ತಗೋತಾನೆ ಹಿಂದೂ ಇದ್ದರೂ ತಲೆನೋವು ಕಮ್ಮಿ ಆಗ್ತದೆ ಮುಸಲ್ಮಾನ ಇದ್ರೂ ಕಮ್ಮಿ ಆಗ್ತದೆ ಕ್ರೈಸ್ತ ಇದ್ದರೂ ಕಮ್ಮಿ ಆಗ್ತದೆ ಹೌದಾ ಒಬ್ಬನ ಯಾರೋ ಜೀವನದಲ್ಲಿ ಜಿಗುಪ್ಸೆಯಾಗಿ ಸಾಯ್ಬೇಕು ಅಂತ ವಿಷಯ ಕುಡಿತಾನೆ ಎಂತ ಇಟ್ಕೋರಿ ಹಿಂದೂ ಇದ್ರೂ ಸಾಯ್ತಾನೆ ಮುಸಲ್ಮಾನ ಇದ್ರೂ ಸಾಯ್ತಾನೆ ಕ್ರೈಸ್ತ ಇದ್ರೂ ಸಾಯ್ತಾನೆ ಈ ಎಲ್ಲ ಇವನೇನು ನೋಡ್ತಿರಲ್ಲ ನೀವು ರಾಹುಕಾಲ ಯಮಗೆ ಶಕುನ ಅಪಶಕುನ ಇವೆಲ್ಲ ನಿಮಗಷ್ಟೇ ಯಾಕೆ ಅವ್ರಿಗೆ ಯಾಕಿಲ್ಲ ನಿಮ್ಮೂರಾಗಿರೋ ಲಕ್ಷ್ಮಿ ನಿಮ್ಮೂರಾಗಿರೋ ಗಣಪತಿ ನೀವು ಇಂಗ್ಲೆಂಡ್ ಅಮೇರಿಕಕ್ಕೆ ಹೋದ್ರೆ ಹಂಗಾರೆ ಅವ್ರು ಲಕ್ಷ್ಮಿ ಪೂಜೆ ಮಾಡಿಲ್ಲ ಅಂದರೆ ಅವ್ರ ಹತ್ರ ರೊಕ್ಕಿಲ್ಲೇನು ಇಲ್ರಿ ಅಲ್ರಿ ಅವರು ನಿಮ್ಮ ಲಕ್ಷ್ಮಿ ಗೊತ್ತೇ ಇಲ್ಲ ಈ ರೀತಿ ಒಂದು ರೀತಿ ಶಕುನ ಅಪಶಕುನಗಳು ಪ್ರತಿಯೊಂದಕ್ಕೂ ಕೂಡ ಒಂಚೂರು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ಎದೆ ಮೇಲೆ ಲಿಂಗ ಕಟ್ಕೊಂಡಿರ್ತೀವಿ ಪೂಜೆ ಮಾಡಿ ಭಗವಂತನ ಇಂಥ ಕೆಲಸ ಹೊರಟಿದ್ದೀನಿ ನನಗೆ ಯಶಸ್ಸನ್ನು ಕೊಡು ಅಂತ ಕೇಳಿ ನಾನು ಭಗವಂತನನ್ನು ಕೇಳಿದ್ದೀನಿ ನನಗೆ ಯಶಸ್ಸನ್ನು ಕೊಡ್ತಾನೆ ಅನ್ನೋ ವಿಶ್ವಾಸ ನಮ್ಮಲ್ಲಿರೋದಿಲ್ಲ ಒಂಚೂರು ಒಂದು ಹಲ್ಲಿ ಲೊಚ್ಚ ಕೊಡುತ್ತೋ ಅಥವಾ ಎದುರಿಗೊಂದೇನೋ ಬೆಕ್ಕ ಅಡ್ಡ ಬಂತು ಅಥವಾ ಏನೋ ಒಂದು ಆಯಿತು ಏ ಅಪ್ರಶನ ಇವತ್ತು ಅಂದರೆ ದೇವರ ಮೇಲೆ ನಮಗೆ ವಿಶ್ವಾಸ ಇಲ್ಲ ಅಂತ ಅರ್ಥ ನೀವು ದೇವರನ್ನು ನಂಬುದೇ ಇದ್ದರೆ ಅವನು ನಮ್ಮನ್ನು ನಂಬೋದಿಲ್ಲ ಅಂತ ಅದಕ್ಕೆ ಬಸವಣ್ಣ ಹೇಳೋದು ನಂಬರು ನಚ್ಚರು ಬರಿದೇ ಕರೆವರು ನಂಬರು ನಚ್ಚರು ಬರಿದೇ ಕರೆವರು ನಂಬಲರಿ ಲೋಕದ ಮನುಜರು ನಂಬಿ ಕರೆದಡೆ ಓ ಎನ್ನನೆ ಶಿವನು ನಂಬದೆ ನಚ್ಚದೆ ಬರಿದೇ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ ನಂಬಿಕೆ ಇಲ್ಲದೆ ಭಗವಂತನಲ್ಲಿ ವಿಶ್ವಾಸ ಇಲ್ಲದೆ ಶರಣಾಗತಿ ಇಲ್ಲದೆ ಸುಮ್ಮನೆ ಯಾಂತ್ರಿಕವಾಗಿ ಕರೆದ್ರೆ ನಮ್ಮ ಕಡೆ ತಿರುಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ಹೋಗುವಾಗ ಇಂಥ ಶಕುನ ಅಪಶಕುನಗಳನ್ನು ನಂಬದೆ ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದಡೆ ತಪ್ಪು ಅಪಮೃತ್ಯು ಕಾಲಕರ್ಮಂಗಳಯ್ಯ ಭಗವಂತನ ಮೇಲೆ ನೀವು ವಿಶ್ವಾಸ ಇಟ್ಟು ಹೋಗಿ ನೋಡ್ರಿ ನೀವು ಖಂಡಿತ ನಿಮ್ಮ ಕೆಲಸ ಯಶಸ್ಸನ್ನು ಕಾಣ್ತೀರ ಆ ವಿಶ್ವಾಸದಲ್ಲಿ ದ್ವಂದ್ವ ಇರಬಾರ್ದಂತೆ ವಿಶ್ವಾಸದಲ್ಲಿ ಏನಿರಬಾರ್ದು ದ್ವಂದ್ವ ಇರಬಾರದು ಆಗುತ್ತೋ ಆಗೋದಿಲ್ಲೋ ಅನ್ನುವಂಥ ಮನಸ್ಸು ಇರಬಾರದು ಅಂಥ ಒಂದು ವಿಶ್ವಾಸದಲ್ಲಿ ಇಂಥ ಶಕುನ ಅಪಶಕುಗಳನ್ನು ಬಸವಣ್ಣನವರು ಒಡೆದಾಕಿದ್ರು ಮಾನವ ಮಾನವರಲ್ಲಿ ಈ ಮೇಲು ಕೀಳುಗಳೇನಿತ್ತು ಬೆಳಗ್ಗೆ ಎದ್ದ ತಕ್ಷಣ ಹಡಪದವ್ರ ಮುಖ ನೋಡಿದರೆ ಅಪಶಕುನ ಅಂತಿತ್ತು ಹಡಪದವ್ರ ಮುಖ ನೋಡಿದರೆ ಅಪಶಕುನ ಯಾವ ವ್ಯಕ್ತಿಯನ್ನು ನೀವು ಅಪಶಕುನ ಅಂತ ಕರಿತಿದ್ರಿ ಅದೇ ಹಡಪದ ಅಪ್ಪಣ್ಣ ಬಸವಣ್ಣನವರ ಪರ್ಸ್ನಲ್ ಸೆಕ್ರೆಟ್ರಿ ಆಪ್ತ ಕಾರ್ಯದರ್ಶಿ ಎದ್ದು ಬಿದ್ದು ಹಡಪದ ಅಪ್ಪಣ್ಣನ ಮುಖವನ್ನೇ ನೋಡಬೇಕು ಬಸವಣ್ಣನವರು ಅದನ್ನು ಬರೀ ಮಾತಿನಲ್ಲಿ ಹೇಳಲಿಲ್ಲ ಅವರ ಜೀವನದಲ್ಲಿ ಆಚರಣೆಗೆ ತಂದು ತೋರಿಸಿದ್ರು ಮಾನವ ಮಾನವರಲ್ಲಿ ಸ್ಪೃಶಾಸ್ಪೃಶತೆಯನ್ನು ಎಲ್ಲರೂ ಸಮಾನರು ಎಲ್ಲರೂ ಎಲ್ಲರ ಶರೀರಗಳು ಆಗಿರೋದು ಒಂದೇ ರೀತಿಯಲ್ಲಿ ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ ಜಲಬಿಂದುವಿನ ವ್ಯವಹಾರ ಒಂದೇ ಯಾರಿಗಾದರೂ ಬೇರೆ ಬೇರೆ ಏನಾದರೂ ಐತೇನ್ರಿ ಬಾಯಾರಿಕೆ ಹಸಿವು ತೃಷೆ ಒಂದೊಂದು ಜಾತಿಯವ್ರಿಗೆ ಒಂದೊಂದು ಥರ ಏನಾದರೂ ಇದೆ ಏನು ಇಲ್ಲ ಈ ಎಲ್ಲ ಮಾನವ ಮಾನವರಲ್ಲಿರ್ತಕ್ಕಂಥ ಜಲ ಜಲದಲ್ಲಿರ್ತಕ್ಕಂಥ ನೆಲ ನೆಲದಲ್ಲಿರ್ತಕ್ಕಂಥ ಧಾನ್ಯ ಧಾನ್ಯದಲ್ಲಿರ್ತಕ್ಕಂಥ ಹೂವು ಹೂವಿನಲ್ಲಿರ್ತಕ್ಕಂಥ ಈ ಎಲ್ಲ ದ್ವಂದ್ವಗಳನ್ನು ಈ ಎಲ್ಲ ಸ್ಪೃಶಾಸ್ಪೃಶ್ಯತೆಗಳನ್ನು ಹೊಡೆದಾಕಿ ಒಬ್ಬ ಪರಿಪೂರ್ಣ ಮನುಷ್ಯನನ್ನು ಮಾಡಲಿಕ್ಕೆ ಏನು ಬೇಕು ಎಲ್ಲ ತತ್ವ ಸಿದ್ಧಾಂತಗಳನ್ನು ಯಾವ ರೀತಿ ಬಸವಣ್ಣನವರು ನಡೆಯ ಕಲಿಸಿದ ಬಸವ ನುಡಿಯ ಕಲಿಸಿದ ಬಸವ ಹುಣಲು ಕಲಿಸಿದ ಬಸವ ಉಡಲು ಕಲಿಸಿದ ಬಸವ ಯಾವ ರೀತಿ ನಡೆನುಡಿ ವಿಚಾರಗಳನ್ನು ಮನುಷ್ಯ ಪರಿಪೂರ್ಣನಾಗಲಿಕ್ಕೆ ಏನು ಬೇಕು ಅಂತಕ್ಕಂಥದ್ದನ್ನು ಯಾವ ರೀತಿ ಬಸವಣ್ಣನವರು ಕಲಿಸ್ಕೊಟ್ರು ಅಂತಕ್ಕಂಥ ವಿಚಾರವನ್ನು ತನ್ನ ಮಾತನ್ನು ಮುಗಿಸ್ತೇನೆ ಶರಣ ಶರಣ